ಹೊಸಕೆರೆಹಳ್ಳಿ ಬಿಜೆಪಿ ಮುಖಂಡರಾದ ಹನುಮಂತರಾಯಪ್ಪರವರು ಹಾಗೂ ಪದ್ಮನಾಭನಗರ ಮಂಡಲ ಒಬಿಸಿ ಉಪಾಧ್ಯಕ್ಷರಾದ ಶ್ರೀ ವೆಂಕಟೇಶ್ ರವರ ಹುಟ್ಟುಹಬ್ಬವನ್ನು ಮಾಜಿ ಬಿಬಿಎಂಪಿ ವಿರೋಧ ಪಕ್ಷದ ನಾಯಕರಾದ ಡಾಕ್ಟರ್ ಎ ಎಚ್ ಬಸವರಾಜುರವರು ಹಾಗೂ ಯಡಿಯೂರು ವಾರ್ಡ್ ಮಾಜಿ ಬಿಬಿಎಂಪಿ ಸದಸ್ಯರಾದ ಎನ್ಆರ್ ರಮೇಶ್ ರವರು ಮತ್ತು ಶ್ರೀ ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದಿಂದ ಹನುಮಂತರಾಯಪ್ಪರವರಿಗೆ ಹಾಗೂ ವೆಂಕಟೇಶ್ ಅವರಿಗೆ ಸನ್ಮಾನ ಮಾಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳಾಗಿರ್ತಕ್ಕಂಥ ಮತ್ತು ಬೆಂಗಳೂರು ದಕ್ಷಿಣ ಜಿಲ್ಲೆಯಲ್ಲಿ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಮತ್ತು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಾರ್ಟಿ ಘಟಕದಲ್ಲಿ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನನ್ನ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಹನುಮಂತರಾಯಪ್ಪನವರು ಮತ್ತು ವೆಂಕಟೇಶ್ ಅವರ ಜನ್ಮದಿನವನ್ನು ಇವತ್ತು ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಮತ್ತು ವಿರೋಧ ಪಕ್ಷದ ಮಾಜಿ ನಾಯಕರು ಬಿ ಬಿ ಎಂ ಪಿ ಆಗಿರ್ತಕ್ಕಂಥ ಎ ಎಚ್ ಬಸವರಾಜ್ ಅವರ ನೇತೃತ್ವದಲ್ಲಿ ಈ ಒಂದು ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದ ವತಿಯಿಂದ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ. ತಾಯಿ ಅನ್ನಪೂರ್ಣೇಶ್ವರಿ ವೆಂಕಟೇಶ್ ಅವರಿಗೆ ಮತ್ತು ಹನುಮಂತರಾಯಪ್ಪ ಅವರಿಗೆ ಇನ್ನೂ ನೂರು ಕಾಲ ದೀರ್ಘಾಯಸ್ಸನ್ನು ಕೊಟ್ಟು ಆಶೀರ್ವಾದನ ಕೊಟ್ಟು ರಾಜಕೀಯವಾಗಿ ಅವರ ಉನ್ನತಿಯನ್ನು ಇನ್ನೂ ಎತ್ತರಕ್ಕೆ ತಗೊಂಡೋಗ್ಲಿ ಅಂತ ಹೇಳಿ ತಾಯಿಯನ್ನು ಪ್ರಾರ್ಥಿಸ್ತೀನಿ. ಅವರಿಬ್ಬರಿಗೂ ದೇವರು ಇನ್ನೂ ಹೆಚ್ಚಿನ ಆಯುರಾರೋಗ್ಯವನ್ನು ಕೊಡಲಿ ಅಂತ ಕೂಡ ಮತ್ತೊಮ್ಮೆ ನಾನು ಪ್ರಾರ್ಥಿಸ್ತೀನಿ.
ಕೃಷ್ಣ ಗ್ರ್ಯಾಂಡ್ ಸ್ನೇಹಕೂಟದ ವತಿಯಿಂದ ಎಚ್ ಹನುಮಂತರಾಯಪ್ಪ, ವಿ ವೆಂಕಟೇಶ್ ಅವರ ಹುಟ್ಟುಹಬ್ಬವನ್ನು ನಮ್ಮ ಈ ಒಂದು ಸ್ನೇಹಕೂಟದಲ್ಲಿ ಯಾರ್ಯಾರು ಜೊತೆಲಿರ್ತಾರೆ, ಆಮೇಲೆ ಯಾರ್ಯಾರು ಸಮಾಜ ಸೇವಕರಾಗಿ ಕೆಲಸ ಮಾಡ್ತಾರೆ, ಅವ್ರು ನಮ್ಮ ಗ್ರೂಪಲ್ಲಿ ಬರ್ತಕ್ಕಂಥದ್ದವ್ರಿಗೆ ಅವರೆಲ್ರಿಗೂ ಸಹಿತ ಕರೆದಿಲ್ಲಿ ಒಂದು ಸ್ನೇಹಕೂಟದ ವತಿಯಿಂದ ಒಂದು ಗೌರವವನ್ನು ಸಲ್ಲಿಸುವಂಥ, ಅವರ ಅಭಿನಂದನೆ ಸಲ್ಲಿಸುವಂಥ ಕೆಲಸಕ್ಕೆ ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆಯ ಆಡಳಿತ ಪಕ್ಷದ ನಾಯಕರಾಗಿ ಬೆಂಗಳೂರಿನಲ್ಲೇ ಒಂದು ಅವರದೇ ಆದಂಥ ಯಡಿಯೂರನ್ನು ಹೆಸರನ್ನು ಅಳಿಸದೆ ಒಂದು ಸ್ವಚ್ಛತೆಯನ್ನು ಹೆಸರನ್ನು ಗಳಿಸಿರ್ತಕ್ಕಂಥ ಎನ್ ಆರ್ ರಮೇಶ್ ಅವರು ಸಹಿತ ಇವತ್ತು ಬಂದು ಅದ್ರ ಜೊತೆಯಲ್ಲಿ ನಮ್ಮ ಚಂದ್ರಣ್ಣ ಇರ್ಬೋದು, ವಿಶ್ವನಾಥ್ ಇರ್ಬೋದು, ವೆಂಕಟಪ್ಪ ಇರ್ಬೋದು, ಕೇಶಿ ಅವರು ಇರ್ಬೋದು, ರಾಜ್ಕುಮಾರ್ ಜೂನಿಯರ್ ರಾಜ್ಕುಮಾರ್ ಇರ್ಬೋದು, ಮುನೇಗೌಡ ಇರ್ಬೋದು, ಡಾಕ್ಟರ್ ಮಂಜುನಾಥ್ ಇರ್ಬೋದು, ನಮ್ಮ ವಿಶ್ವ ಇರ್ಬೋದು, ನಮ್ಮ ನಮ್ಮ ಅನೇಕ ಎಲ್ಲ ರವಿ ಕುಮಾರ್ ಬನಶಂಕರಿ ದೇವಸ್ಥಾನದ ಮಾಜಿ ಸದಸ್ಯರಾದಂಥ ರವಿಕುಮಾರ್ ಇರ್ಬೋದು, ಮುರಳೀಗೌಡರು ಇರ್ಬೋದು, ವೆಂಕಟ್ ನಾಯ್ಕ್ ಇರ್ಬೋದು, ಎಲ್ಲ ಅನೇಕ ವೆಂಕಟೇಶ್ ಇರ್ಬೋದು, ಆನಂದ್ ಇರ್ಬೋದು, ಅನೇಕ ಎಲ್ಲ ಮಂಜುನಾಥ್ ಇರ್ಬೋದು, ಎಲ್ಲರೂ ಸಹಿತ ಸೇರಿ ಇವತ್ತು ಹನುಮಂತರಾಯಪ್ಪರಿಗೆ ಮತ್ತು ವೆಂಕಟೇಶ್ ಅವ್ರಿಗೆ, ಹನುಮಂತರಾಯಪ್ಪ ಅವ್ರ ಬರ್ತಡೇ ನಿನ್ನೆ, ವೆಂಕಟೇಶ್ ಅವ್ರದ್ದು ಹತ್ತನೇ ತಾರೀಕು, ಇವರಿಬ್ಬರದು ಒಟ್ಟಿಗೆ ಸೇರಿ ಮಾಡುವಂಥ ಕೆಲಸಕ್ಕೆ ಎನ್ ಆರ್ ರಮೇಶ್ ಅವರು ಬಂದು ಶುಭವನ್ನು ಹಾರೈಸಿದ್ದಾರೆ. ನಾವೆಲ್ಲರೂ ಸಹಿತ ಅವ್ರಿಗೆ ಇನ್ನೂ ಎನ್ ಆರ್ ರಮೇಶ್ ಅವರು ಹೇಳಿದ್ರು, ತಾಯಿ ಅನ್ನಪೂರ್ಣೇಶ್ವರಿ ನೂರು ವರ್ಷ ಆರೋಗ್ಯ ಆಯುಸ್ಸು, ತಾಯಿ ಬನಶಂಕರಮ್ಮನ ಕೃಪೆನೂ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿದೆ.
ನನಗೆ ಹುಟ್ಟಿದಬ್ಬ ದಿನ, ಹುಟ್ಟಿದ ದಿನ ಅಂತ ಗೊತ್ತಿಲ್ಲ. ಬಡತನದಲ್ಲಿ ಹುಟ್ಟಿದಾಗ ಹೆಸರು ಬರೆದು, ನಂಬರ್ ಬರೆದು, ಡೇಟ್ ಬರೆಯುವಂಥ ಶಕ್ತಿ ನಮ್ಮ ತಂದೆ ತಾಯಿಗೆ ಇರಲಿಲ್ಲ. ಹಾಗಾಗಿ ಹುಟ್ಟಿದ ದಿನ ಅಂದರೆ ಭಾಳ ನನಗೆ ಸಂಕೋಚ ಆಗುತ್ತೆ. ಹಾಗಾಗಿ ಡೇಟು ಏನು ಬರೆದಿದ್ರೆ ಅದರಲ್ಲಿ ಹುಟ್ಟಿದ ದಿನ ಆಚರಣೆ ಮಾಡ್ತಾರೆ. ಅದರಲ್ಲೂ ಇಂಥ ಒಂದು ಸಂದರ್ಭ ಬರುತ್ತೆ ಅಂದ್ಕೊಂಡಿರ್ಲಿಲ್ಲ ನಾನು. ಭಾಳ ಸಂತೋಷ ಆಗ್ತಾ ಇದೆ. ಕೃಷ್ಣ ಗ್ರಾಂಡ್ ಸ್ನೇಹ ಕೂಟದ ನಮ್ಮೆಲ್ಲ ಹಿರಿಯರು ಇವತ್ತು ಕರೆದು, ಅದರಲ್ಲೂ ನನ್ನ ಪಾಲಿಗೆ ಬಹಳ ನನಗೆ ಸ್ನೇಹ, ನನ್ನ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ. ಎನ್ ಆರ್ ರಮೇಶಣ್ಣವರು ಅಂದರೆ ಭಾಳ ಭಾಳ ನನಗೆ ಪ್ರೀತಿ, ಭಾಳ ವಿಶ್ವಾಸ, ಅವ್ರ ಮೇಲೆ ಅಪಾರವಾದ ಗೌರವ. ಅವರು ಇವತ್ತು ಅಚಾನಕ್ಕಾಗಿ ಇಲ್ಲಿಗೆ ಬಂದಿರೋದು ಬಹಳ ಸಂತೋಷ. ಅವರು ಬಂದು ರಾಜ್ಕುಮಾರ್ ಅವರದ್ದು ಒಂದು ಪುಸ್ತಕ ಕೊಟ್ಟು ನನಗೆ ಆಶೀರ್ವಾದ ಮಾಡಿರೋದು ಬಹಳ ಸಂತೋಷ ಆಗ್ತದೆ. ಹಾಗೆ ನಮ್ಮಣ್ಣ ನಮಗೆಲ್ಲ ಗಾಡ್ ಫಾದರ್ ಅಂತಾನೆ ಹೇಳ್ಬೋದು. ಹಾಗೆ ನನ್ನ ಹಿತೈಷಿಗಳು, ಮಾರ್ಗದರ್ಶಿಗಳು, ನನಗೆ ಏನೇ ಆಗ್ಬೇಕಾದ್ರೂ ಜೀವನದಲ್ಲಿ ಅವ್ರ ಪ್ರೋತ್ಸಾಹ ಬಹಳ ಮುಖ್ಯ. ಬಸವರಾಜಣ್ಣವ್ರು ಕರೆದು ನನ್ನ ಹುಟ್ಟಿದಬ್ಬನ ಆಚರಣೆ ಮಾಡಿದ್ದಾರೆ. ಎಲ್ಲ ಕೃಷ್ಣ ಗ್ರಾಂಡ್ ಸ್ನೇಹದ ಎಲ್ಲ ಹಿರಿಯರಿಗೂ ಮತ್ತೊಮ್ಮೆ ನಿಮ್ಗೆಲ್ರಿಗೂ ನಾನು ಅಭಾರಿಯಾಗಿದ್ದೀನಿ. ನಿಮ್ಗೆಲ್ರಿಗೂ ಮತ್ತೊಮ್ಮೆ ನಾನು ಅಭಾರಿ ಅಭಾರಿ ಅಂತ ಹೇಳಿ ನನ್ನ ಈ ಒಂದು ಆ, ಹುಟ್ಟಿದಬ್ಬಕ್ಕೆ ಶುಭ ಕೋರಿದ ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು.
ನಮ್ಮ ಕೃಷ್ಣ ಸ್ನೇಹಕೂಟದಿಂದ ಎಲ್ಲರೂ ಬಂದು ಸನ್ಮಾನ್ಯ ಶ್ರೀ ಹನುಮಂತಪ್ಪ ಅವರಿಗೆ ನಮ್ಮ ನಾಯಕರಾದ ಬಸವರಾಜಣ್ಣ ಮತ್ತು ಎನ್ ಆರ್ ರಮೇಶ್ ಅಣ್ಣ ಮತ್ತು ಇಲ್ಲಿ ಎಲ್ಲ ಸ್ನೇಹಿತರು ಇವರಿಗೆ ಆಶೀರ್ವಾದ ಮಾಡಿದ್ದಾರೆ. ಇವರಿಗೆ ಇನ್ನು ಹೆಚ್ಚಿನ ಇವರೇ ಅಂದ್ಕೊಂಡಿದ್ದಾರೋ ಆ ಬನಶಂಕರಮ್ಮ ಅವರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ಟು ಅವರಿಗೆ ಒಳ್ಳೆಯದಾಗಲಿ ಅಂತ ನಾನು ಭಾವಿಸ್ತಾ ಇದ್ದೀನಿ.